ಸರಿ, మంజూరు జమీన్ నువ్వు చేసుకోవాలా?
ಹಾ, ಪಿ ನಂಬರ್ ಇದೆ ಅವ್ರದ್ದು, ಅವ್ರ ಪಾಣಿ ಇದೆ ಅವ್ರದ್ದು.
గ్రానైట్ అది కొట్టేట్లు లేదు. మీరు
ಗ್ರಾನೈಟ್ కాదు అది, అదేం గ్రానైట్? ಅದು ಮೇಲಿರೋ ಕಲ್ಲದು, ಅದು ಮೇಲಿರೋ ಕಲ್ಲು ಕ್ಲೀನ್ ಮಾಡ್ಕೊಂತಾವ್ನೆ ಇವಾಗ.
గ్రానైట్ రాయో ఏమే ఒకటి కానీ దాన్ని సేరాదు, మీరు సేరాదు. దాని ఏమైనా పర్మిషన్ ఉంటే
ಕ್ಲೀನ್ ಸರ್, ಕ್లీನ್ ಮಾಡ್ಕೊಂತಾರೆ, ಅದು ಹಾಕೊಂಡಿದ್ದಾರೆ ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ.
లోకేష్ చెప్పేది నీడా క్లీన్ చేపించుకునేది భూగర్భంలో ఉండే రాయిని తీసేది కాదు, క్లీన్ చేపించేది.
ಹ್ಮ್ ಹಾ
క్లీన్ చేయాలంటే ఇది
నీకు ఇచ్చేది సర్కారు ఒకటిన్నర అడి మాత్రమేనే, నీకే కాదు ఎవరికే కానీ ఇచ్చే.
ಹಾ ಅವನ್ ఇక్కడ వాళ్ళు పల్లె జనాలు తెలీదు, చెప్పండి మీరు తెలుసుకుంటారు.
ఉండు ఉండు, నేను మాట చెప్తాను, దాన్ని తెలియలేదని చెప్తాను నేను.
నువ్వు తెలుసు కదాపా, నీకే వాళ్ళకి తెలియదు, నీకు తెలుసు కదా.
ఉండపా ఒక నిమిషం.
సరే వస్తాము
కాదు, ఇప్పుడు ఈతవా?
అది అది కాదు,
కాదు, నీ చెప్పింది
నా అందరూ వర్కింగ్.
ఇప్పుడు వైందేముంది, వైన్ ఎత్తుకురానే వైన్ ఎత్తుకురానే నువ్వు నేను ఇద్దరు సేరి నాన్నప్పుడు మున్నాన్నప్పుడు చూసి ధర్మంగా మాట్లాడదాం.
కరెక్ట్. వాయిన ఏమంటే వాయిన ఎత్తుకోనే, వీళ్ళదేమంటే ఎత్తుకోనే. ఆయా పెండింగ్ పెడదాము, ఆయా పెండింగ్ పెడదామన్నా, పెండింగ్ పెడదాము.
ఖండితంగా మాట్లాడు, ఖండితం.
ఆ ఆడికి పోయి మాట్లాడదాము. వాయిన ఏమంటే వానికి పోనీ, మాదేమంటే మాకింటినే.
ಸುಮಾರು ವರ್ಷಗಳಿಂದ ಗುಂಡ್ಲುಪಲ್ಯ ಮತ್ತು ರಾಜನಹಳ್ಳಿ ಮಾಸ್ತಿ ಹೋಬ್ಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆಯಲ್ಲಿ ಪ್ರತಿದಿನ ಅಕ್ರಮವಾಗಿ ಗಣಿಗಾರಿಕೆ ಮಾಡಿಕೊಂಡು ಅಧಿಕಾರಿಗಳ ಗಮನಕ್ಕೆ ಬರದೆ ಯಾರೇ ಬಂದು ಕೇಳಿದ್ರೂ ಅವ್ರಿಗೆ ಬೆದರಿಕೆ ಹಾಕ್ಕೊಂಡು ಜೀವನ ಮಾಡಿಕೊಂಡು, ನೀವು ಏನಾದರೂ ಇಲ್ಲಿ ಬಂದು ಕೇಳಿದರೆ ನಿಮ್ಮನ್ನು ಲಾರಿಯಿಂದ ಗುದ್ದಿ ಸಾಯಿಸ್ತೀವಂತೇಳಿ ಬೆದರಿಕೆ ಹಾಕಿಸ್ಕೊಂಡು ಇಲ್ಲಿ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನಾರಾಯಣಪ್ಪ ಅಂತ ಹೇಳ್ಬಿಟ್ಟು ಅವರ ಜಮೀನನ್ನು ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನೆತ್ತಿ ಅವರೇ ಕೇಳಿದ್ದಕ್ಕೆ ನಿನ್ನೆ ಐದು ಗಂಟೆಯಲ್ಲಿ ಹೋಗಿ ಕೇಳಿದ್ದಕ್ಕೆ ಅವ್ರನ್ನ ನಾರಾಯಣಪ್ಪನವ್ರನ್ನ ಇಟ್ಕೊಂಡು ಹೊಡೆದು ಅವ್ರನ್ನ ನಿನ್ನ ಯಾರಿಗೆ ಹೇಳ್ತೀಯ ಹೋಗು, ನಾನು ಎಲ್ಲ ಅಧಿಕಾರಿಗಳಿಗೂ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಕೊಂಡಾಕಿದ್ದೀನಿ, ನಾನು ಇಲ್ಲಿ ಬಂದು ಯಾರು ಏನೂ ಮಾತಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೇ ಗುಂಡ್ಲುಪಲ್ಲಿ ಗ್ರಾಮದು ಮತ್ತು ರಾಜನಹಳ್ಳಿ ಗ್ರಾಮದವ್ರು ಇಬ್ಬರೂ ಸೇರಿಕೊಂಡು ಇಲ್ಲಿ ತುಂಬ ಅಕ್ರಮವಾಗಿ ಗಣಿಗಾರಿಕೆ ಕೆಲಸ ಮಾಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಗಣಿಗಾರಿಕೆ ಕೆಲಸ ಮಾಡ್ಕೊಂಡಿದ್ರೆ ಇಲ್ಲಿ ಇನ್ನೂ ಜಮೀನುಗಳನ್ನು ಒತ್ತುವರಿಗಳು ಮಾಡಿಕೊಂಡು ಸರ್ಕಾರಿ ಜಮೀನು ಕಬಳಿಸ್ಕೊಂಡು ಸರ್ಕಾರಕ್ಕೆ ಮೋಸ ವಂಚನೆ ಮಾಡಿಕೊಂಡು ಸುಮಾರು ಕೋಟಾಂತರ ರೂಪಾಯಿ ಹಣವನ್ನು ವಂಚನೆ ಮಾಡಿಕೊಂಡು ಕೋಟಾಂತರ ರೂಪಾಯಿ ಹಣವನ್ನು ಆಂಧ್ರ ದೇಶಕ್ಕೆ ಮತ್ತು ಪ್ರ ತಮಿಳುನಾಡು ದೇಶಕ್ಕೆ ಅವರು ಇದು ಮಾ ವರ್ಗಾವಣೆ ಮಾಡಿಕೊಂಡು ಇದೇ ಥರ ದುಡ್ಡು ಸ ವಸೂಲಿ ಮಾಡಿಕೊಂಡು ಇವ್ರ ಜೀವನ ಮಾಡ್ತಾ ಇದ್ದಾರೆ ಹೊರತು ಸರ್ಕಾರಕ್ಕೆ ಯಾವುದೇ ರೀತಿಯ ಹಣ ಕಟ್ತಾ ಇಲ್ಲ. ಇದೇ ಅಧಿಕಾರಿಗಳು ದಯವಿಟ್ಟು ಇವ್ರ ಗಮನಕ್ಕೆ ತಗೊಂಡು ಇವ್ರ ಮೇಲೆ ಯಾವುದೇ ರೀತಿ ಕ್ರಮ ತಗೊಂಡು ಆದಷ್ಟು ಬೇಗ ಇದನ್ನು ನಿಲ್ಲಿಸಬೇಕೆಂದು ಕ ದಂಡಿಸ್ತಾ ಇದ್ದೀವಿ. ಇದೇನಾದರೂ ಇದೇ ರೀತಿಯಲ್ಲಿ ಬಿಟ್ಟಿಲ್ಲ ಅಂದರೆ ಮುಂದಿನ ದಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಉಗ್ರವಾದನ ಹೋರಾಟ ಮಾಡ್ತೀವಿ. ಎಲ್ಲ ಗ್ರ್ಯಾಂಡೇಟು ಅಕ್ರಮವಾಗಿ ಕಲ್ಲನ್ನು ಕೂಚುಗಳಾಗಿರ್ಬೋದು, ಗ್ರ್ಯಾಂಡೇಟ್ ಆಗಿರ್ಬೋದು, ಮತ್ತು ಸೈಜ್ ಕಲ್ಲಾಗಿರ್ಬೋದು, ಒಳ್ಳೊಳ್ಳೆ ಕಲ್ಲು ಕಟ್ ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಹಣವನ್ನು ವಸೂಲಿ ಮಾಡೋದಕ್ಕೆ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿಯಲ್ಲಿ ಸರ್ಕಾರದಿಂದ ಯಾವುದೇ ರೀತಿಯಲ್ಲಿ ಅನುಮತಿ ತಗೊಂಡಿಲ್ಲ, ತಗೊಂಡದೇನೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಇನ್ನು ಈ ಸರ್ಕಾರ ಏನಕ್ಕೆ ಬೇಕು, ಈ ರಾಜಕಾರಣಿಗಳು ಏನಕ್ಕೆ ಬೇಕು, ಅಧಿಕಾರಿಗಳಿಗೆ ಸಂಬಳ ಯಾಕೆ ಕೊಡಬೇಕು? ಇವರೇ ದಂಧೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರಲ್ಲ, ಈ ದಂಧೆಗೆ ಯಾರು ಕೇಳೋರಿಲ್ವಾ? ಹಗಲು ದಂಧೆನೂ ಮಾಡ್ತಾ ಇದ್ದಾರೆ, ರಾತ್ರಿ ದಂಧೆನೂ ಮಾಡ್ತಾ ಇದ್ದಾರೆ, ಯಾವುದೇ ರೀತಿಯಲ್ಲಿ ಕೇಳ್ತಾ ಇಲ್ಲ. ಇದೇ ರೀತಿಯಲ್ಲಿ ಕೇಳಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದಿನಲ್ಲಿ ಯಾರನ್ನ ಅಕ್ಕಪಕ್ಕ ಇರೋಂಥ ಜಮೀನುಗಳವ್ರು ಕೇಳೋಕೆ ಹೋದರೆ ಅವ್ರನ್ನ ಸಾಯಿಸೋದು, ಕಲ್ಲುಗಳಲ್ಲಿ ಮುಚ್ಚೋದು, ಅವ್ರೇನಾಗ್ತದೆ, ಲಾರಿದಲ್ಲಿ ಆಕ್ಸಿಡೆಂಟ್ ಮಾಡ್ತೀನಿ ಅನ್ನೋದು, ಪ್ರಾಣ ಬೆದರಿಕೆ ಹಾಕೋದು, ತುಂಬ ಅಮಾಯಕರಿರ್ತಾರೆ. ಅವ್ರು ಯಾರಾದ್ರೂ ಕೇಳೋಕೆ ಹೋದರೆ ಅವ್ರನ್ನ ಹೊಡೆಯೋದು, ಎಣ್ಣೆ ಕೊಟ್ಟು ಅವ್ರನ್ನ ರಾಜಿ ಮಾಡಿಸೋದು, ದುಡ್ಡು ಕೊಡ್ತಾರೆ, ಎಣ್ಣೆ ಕೊಡ್ತಾರೆ, ಅದಕ್ಕೆ ಅದರಿಂದ ರಾಜಿ ಮಾಡ್ಕೊಂಡು ಆರಾಮಾಗಿರ್ತಾರೆ ಮನೆಯಲ್ಲಿ. ಯಾವುದೇ ವ್ಯಕ್ತಿ ಆದರೂ ಹಣ ಹಣ ವಿಚಾರಕ್ಕಾಗಿರ್ಬೋದು, ಪ್ರಭಾವಿಗಳು ಯಾರಾದರೂ ಸೈಲೆಂಟ್ ಆಗೇ ಆಗ್ತಾರೆ. ಹಣ ವಿಚಾರ ಹಣ ಕೊಟ್ಟವ್ರಿಗೆ ಪ್ರಭಾವಿಗಳಾಗೇ ಆಗ್ತಾರೆ. ಇದನ್ನ ಯಾರು ಕೇಳೋರ್ ಕೇಳೋರಿಲ್ಲ ಅಂತ ಹೇಳಿದ್ರೆ ಅವ್ರು ದುಡ್ಡು ಮಾಡ್ಕೊಂಡು ಕೋಟ್ಯಾಧಿಪತಿಗಳಾಗ್ತಾರೆ. ಅವ್ರು ಏನು ಮಾಡ್ತಾರೆ, ಎತ್ಕೊಂಡೋಗಿ ಮಣ್ಣಲ್ಲಿ ಮುಚ್ಚಾಕೋದು, ಕಲ್ಲಲ್ಲಿ ಆಕ್ಸಿಡೆಂಟ್ ಹಾಕೊಂಡು ಸತ್ತು ಸತ್ತೋದ್ರು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರ್ತಾರೆ. ಅವ್ರ ಹೆಂಡತಿ ಮಕ್ಕಳು ಅನ್ಯಾಯವಾಗಿ ಬಡವರಾಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹೌದು, ಸರ್ಕಾರ ಗೋಮಾಲು ಮೂವತ್ತಾರು ಸರ್ವೆ ನಂಬರ್ ಇದು.